ರಾಜ್ಯ ರಾಜಕೀಯದಲ್ಲಿ ಪ್ರತಿದಿನ ನವೆಂಬರ್ ಕ್ರಾಂತಿ ಸದ್ದು ಮಾಡ್ತಾ ಇರೋ ವಿಷಯ. ನೂರ ನಲವತ್ತು ಶಾಸಕರ ಬಹುಮತವಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬ್ತಾ ಇದೆ. ನೂರ ನಲವತ್ತು ಶಾಸಕರಲ್ಲಿ ಮೂವತ್ನಾಲ್ಕು ಸಚಿವರುಗಳಿದ್ರೂ ಉಳಿದ ಶಾಸಕರಿಗೂ ಸಚಿವ ಸ್ಥಾನದ ಅವಕಾಶ ಕೊಡಬೇಕು ಅನ್ನೋದು ಸದ್ಯಕ್ಕಿರುವ ಒತ್ತಡ. ಹೀಗಾಗಿ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗ್ತಿದ್ದಂತೆ ಸಂಪುಟ ಪುನಾರಚನೆಗೆ ಕಾಂಗ್ರೆಸ್ನ ದೆಹಲಿ ನಾಯಕರು ನಿರ್ಧಾರ ಮಾಡಿದ್ದಾರೆ. ಈಗಾಗಲೇ ಸಂಪುಟ ಪುನಾರಚನೆಯಲ್ಲಿ ಯಾವ ಸಚಿವರನ್ನು ಉಳಿಸಿಕೊಳ್ಬೇಕು, ಯಾವ ಸಚಿವರನ್ನ ಸಂಪುಟದಿಂದ ಕೈ ಬಿಡಬೇಕು, ಯಾವ ಶಾಸಕರಿಗೆ ಸಚಿವ ಸ್ಥಾನ ಕೊಡಬೇಕು ಅನ್ನೋದು ಈಗಾಗಲೇ ಚರ್ಚೆ ಆಗೋಗಿದೆ. ಹಾಗೆ ಸಂಪುಟ ಪುನರಚನೆ ಜೊತೆ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಡಿ ಕೆ ಶಿವಕುಮಾರ್ ಕಣ್ಣಿಟ್ಟಿದ್ದು ಅದರ ಬಗ್ಗೆಯೂ ದೊಡ್ಡ ಚರ್ಚೆ ನಡೀತಿದೆ. ಇನ್ನೊಂದ್ ಕಡೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವು ಬದಲಾವಣೆ ಆಗುತ್ತೆ ಅನ್ನೋ ಚರ್ಚೆಗಳು ಜೋರಾಗಿವೆ. ಈಗ ಇದೇ ನವೆಂಬರ್ ಕ್ರಾಂತಿಗೆ ಮತ್ತೊಂದು ಚರ್ಚೆ ಹುಟ್ಟು ಹಾಕಿದೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಜೊತೆ ಮುಂದಿನ ಮುಖ್ಯಮಂತ್ರಿ ರೇಸ್ನಲ್ಲಿರುವ ಸಿದ್ದರಾಮಯ್ಯ ಆಪ್ತ ಸತೀಶ್ ಜಾರಕಿಹೊಳಿ ವಿಚಾರದಲ್ಲಿ ದಿಢೀರ್ ಬೆಳವಣಿಗೆ ಆಗಿದೆ. ದೆಹಲಿಯಿಂದ ಕರೆ ಬಂದಿದ್ದು ಡಿ ಕೆ ಶಿವಕುಮಾರ್ಗೆ ಇದು ಟೆನ್ಷನ್ ತಂದಿದೆ. ಸಿಎಂ ರೇಸ್ನಲ್ಲಿ ಈಗ ನಾನಿಲ್ಲ, ಏನಿದ್ರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಂತ ಈಗಾಗಲೇ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಜೊತೆಗೆ ಸಂಪುಟ ಪುನರಚನೆ ಆಗುತ್ತೆ ಅಂತಾನೂ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಾಗಿದೆ. ಆದ್ರೆ ಸಿಎಂ ಆಗೋ ಮೊದಲು ಕೆಪಿಸಿಸಿ ಅಧ್ಯಕ್ಷ ಆಗ್ಬೇಕು ಅನ್ನೋದು ಸತೀಶ್ ಜಾರಕಿಹೊಳಿ ಕನಸು. ಕೆಪಿಸಿಸಿ ಅಧ್ಯಕ್ಷರಾಗೋ ಬಗ್ಗೆ ಹಲವು ಸಲ ಈಗಾಗಲೇ ಸತೀಶ್ ಜಾರಕಿಹೊಳಿ ಹೇಳಿಕೊಂಡಿದ್ರು. ಹೈಕಮಾಂಡ್ ಮುಂದೆಯೂ ಬೇಡಿಕೆಗಳನ್ನ ಇಟ್ಟಿದ್ರು. ಈಗ ಇದೇ ಸತೀಶ್ ಜಾರಕಿಹೊಳಿ ಅವರನ್ನ ದೆಹಲಿಗೆ ಬರುವಂತೆ ಕಾಂಗ್ರೆಸ್ ಹೈಕಮಾಂಡ್ನ ಕೆ ಸಿ ವೇಣುಗೋಪಾಲ್ ಕರೆ ಮಾಡಿದ್ದು, ಇದೀಗ ದೆಹಲಿಗೆ ಹೋಗಿ ಹೈಕಮಾಂಡ್ ಜೊತೆ satish jarkiholi ಮಹತ್ವದ ಚರ್ಚೆ ಮಾಡಲಿದ್ದಾರೆ. ಮತ್ತೊಂದು ಕಡೆ ಇತ್ತೀಚೆಗೆ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ತಮ್ಮ ತಂದೆ ಈಗಾಗಲೇ ರಾಜಕೀಯ ಅಂತ್ಯದಲ್ಲಿದ್ದಾರೆ, ಅವರ ಬಳಿಕ ಅವರದ್ದೇ ರೀತಿ ನಾಯಕರಾಗೋಕೆ ಸಾಧ್ಯ ಸತೀಶ್ ಜಾರಕಿಹೊಳಿ ಅಂತ ಹೇಳಿದ್ರು. ಮುಂದೆ ಸತೀಶ್ ನಾಯಕತ್ವದಲ್ಲಿ ಕಾಂಗ್ರೆಸ್ ಮುಂದುವರಿಯಬೇಕು ಅಂತ ಹೇಳಿದ್ರು. ಈ ಚರ್ಚೆ ಜೋರಾದ ಬೆನ್ನಲ್ಲೇ ಈಗ ಸತೀಶ್ ಜಾರಕಿಹೊಳಿನ ದೆಹಲಿ ನಾಯಕರು ಕರೆದಿದ್ದು, ಮುಂದೆ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಮಾಡೋದಕ್ಕೋ ಅಥವಾ ಮುಂದಿನ ಮುಖ್ಯಮಂತ್ರಿ ಮಾಡೋದಕ್ಕೋ ಅನ್ನೋ ಚರ್ಚೆ ಜೋರಾಗಿದೆ. ಸತೀಶ್ಗೆ ಯಾವಾಗ ದೆಹಲಿ ನಾಯಕರು ಕರೆದ್ರೋ ಈಗ ರಾಜ್ಯದ ನಾಯಕರಿಗೂ ಟೆನ್ಷನ್ ಶುರುವಾಗಿದೆ. ಆದ್ರೂ ಟೆನ್ಷನ್ ತೋರಿಸದ ಡಿ ಕೆ she ಅವರ ಕೆಲಸಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರು. ಮತ್ತೊಂದ್ ಕಡೆ ಸಿಎಂ ಕೂಡ ಈ ವಿಚಾರ ನಂಗೆ ಗೊತ್ತಿಲ್ಲ ಅಂತ ಜಾರಿಕೊಂಡ್ರು.
ಈಗ ಅವ್ರವ್ರ ಕೆಲಸಕ್ಕೆ ಹೋಗ್ತಾ ಇರ್ತಾರೆ ನಾಯಕರುಗಳು. ಈಗ ನನಗೂ ಏಳನೇ ತಾರೀಕು ಆರು ಐದಕ್ಕೋ ಆರಕ್ಕೋ ನಾನು ಬಿಹಾರ್ಗೆ ಹೋಗ್ಬೇಕಾಗಿತ್ತು. ಆಮೇಲೆ ನಮ್ಮ ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ ಬೇರೆ ಒಂದು ಮೀಟಿಂಗ್ ಕರೆದುಬಿಟ್ಟವ್ರೆ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್. ತಿರ್ಗಾ ಇನ್ನೊಂದಿನ ಮಧ್ಯ ಈ ನಮ್ಮ ಕಾವೇರಿದು ಕೇಸ್ ಬಂದ್ಬಿಟ್ಟಿದೆ ಆರನೇ ತಾರೀಕು. ಐದನೇ ತಾರೀಕು ನಂದೊಂದು ಬುಕ್ ರಿಲೀಸ್ ಇದೆ. ಅದಾದಮೇಲೆ ನಾನು ಆ ಕೇಸ್ಗೆ ಆ ಲಾಯಿಗೆಲ್ಲ ಡೀಟೇಲ್ಸ್ ಎಲ್ಲ ತರಿಸ್ಕೊಂಡಿದ್ದೀನಿ. ನಮ್ದು ಅಪೀಲ್ ಏನಿದೆ, ತಮಿಳ್ನಾಡು ಅಪೀಲ್ ಏನಿದೆ, ಅದನ್ನ ಮಾಡ ಈ ಹೋದ ತಕ್ಷಣ ನಾವು ಈ ರಾಜಕೀಯಕ್ಕೆ ಹೋಗ್ತೀವಿ ಅಂತ ನೀವು ಹೋಗಿ ಬರ್ಲಿ ಬಿಡಿ. ಎಮ್ ಎಲ್ ಎಗಳು, ಮಂತ್ರಿಗಳು ಅವ್ರ ಕೆಲಸ ಏನೇನು ಇರ್ತದೋ ಹೋಗಿ ಬರ್ತಾರೆ. ಕೆಲವ್ರಿಗೆಲ್ಲ ಬಿಹಾರ್ ಇನ್ಚಾರ್ಜ್ ಹಾಕೋರೆ, ಕೆಲವ್ರಿಗೆಲ್ಲ ಪಕ್ಷದ ಸಂಘಟನೆಗೆ ಒರಿಸ್ಸಾ ಇನ್ಚಾರ್ಜ್ ಹಾಕಿದ್ರು.
ಜಾರಕಿಹೊಳಿ ಡೆಲ್ಲಿಗೆ ಹೋಗಿದ್ದಾರೆ ಸರ್. ಸರ್, ಜಾರಕಿಹೊಳಿ ಡೆಲ್ಲಿಗೆ.
ಗೊತ್ತಿಲ್ಲಪ್ಪ ಯಾರು.
ಹೋಗಿದ್ದಾರೆ. ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಜಾರಕಿಹೊಳಿ ನನ್ನ ಜೊತೆ ಮಾತಾಡಿಲ್ಲ, ಡೆಲ್ಲಿಗೆ ಹೋಗೋ ವಿಚಾರ ಹೇಳಿಲ್ಲ.
ಆದ್ರೆ ಸಿದ್ದರಾಮಯ್ಯ ಅತ್ಯಾಪ್ತ ಜಮೀರ್ ಮಾತ್ರ ಡಿ ಕೆ ಶಿವಕುಮಾರ್ ಸಿಎಂ ಆಗ್ಲಿ ಅಂತ ಹೇಳಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ಇರಲಿ, ಆಮೇಲೆ ಬೇಕಾದ್ರೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ಲಿ ಅಂತ ಹೇಳಿದ್ದಾರೆ.
satish jarkiholi ಅವರು ಡೆಲ್ಲಿಗೆ ಹಾರಿರುವಂತದ್ದು ಏನ್ ಸರ್ ವಿಶೇಷ ಅಂತ?
ಈಗ satish jarkiholi ಅವಾಗ ಅವಾಗ ದಿಲ್ಲಿಗೆ ಹೋಗಿ ದಿಲ್ಲಿಗೆ ಹೋಗ್ತಾ ಇರ್ತಾರೆ. ಏನು ಹೊಸ್ದಾಗೇನಿಲ್ಲ, ಏನೋ ಹೊಸ್ದಾಗಿ ಹೋಗಿದ್ದಾರಾ? ಹೋದ ತಿಂಗಳೂ ಹೋಗಿದ್ವು, ಅದಕ್ಕಿಂತ ಮುಂಚೆನೂ ಹೋಗಿದ್ವು. ಭಾಳ ಸತಿ ಅವ್ರು ದಿಲ್ಲಿಗೆ ಹೋಗಿ ಅವ್ರ ವ್ಯವಹಾರನೂ ಇರ್ತದೆ, ಅವ್ರ ಸಂಬಂಧಪಟ್ಟ ಇಲಾಖೆ ಕೆಲಸನೂ ಇರ್ತದೆ, ಹಂಗಾಗಿ ಹೋಗಿರ್ಬೋದು. ಅದಕ್ಕೇನು ಇಟ್ಕೊಳ್ಳೋದು ಏನು ಬೇಕಾಗಿಲ್ಲ.
ಅಲ್ಲಲ್ಲ ಸರ್, ಯಾಕಂದ್ರೆ ಚರ್ಚೆ ಆಗ್ತಿರೋದು ಏನಂತಂದ್ರೆ ದಲಿತ ಸಿ ಎಂ ಚರ್ಚೆ ಆಗ್ತಿರುವ ಮಧ್ಯದಲ್ಲಿ ಅವರು ದೆಹಲಿಗೆ ಹೋಗಿರುತ್ತಾರೆ. ಏನ್ ಸರ್ ಅಂತ ವಿಶೇಷ ಏನು ಆಗ್ಬೋದಾ
ನೋಡ್ರಿ, ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಎರಡು ಸಾವಿರದ ಇಪ್ಪತ್ತೆಂಟವರೆಗೂ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಇರ್ತಾರೆ, ಆ ಕುರ್ಚಿ ಖಾಲಿ ಇಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷನ ಕುರ್ಚಿದಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಕೂತಿದ್ದಾರೆ, ಆ ಕುರ್ಚಿನೂ ಖಾಲಿ ಇಲ್ಲ. ಈಗ ಭಾಳ ಜನ ಸ್ನೇಹಿತರು ನೀವು ಮಾಧ್ಯಮದವರು ಹೇಳಿದ್ರು, D C D K Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳ್ತವ್ರೆ ಅಂತ. ಎಲ್ಲರಿಗೂ ಸಹಜ, ಯಾರು ಮುಖ್ಯಮಂತ್ರಿ ಆಗ್ಬೇಕಂತ ಯಾರಿಗೂ ಆಸೆ ಇಲ್ವಾ? ಈಗ ನಿಮ್ಗೆ ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ನಿಮ್ಗೆ ಆಸೆ ಇಲ್ವಾ? ಎಲ್ ಇಲ್ಲ ಇಲ್ಲ ಹೇಳೋದು ಹೇಳೋದು ಎಲ್ಲರಿಗೂ ಇಲ್ಲ ಇಲ್ಲ ನನ್ನ ನನಗಿಲ್ಲಪ್ಪ ಆಸೆ, ನನಗಿಲ್ಲಪ್ಪ, ನನಗಿಲ್ಲ.
ಸರ್? ನಿಮಗೂ ನಿಮಗೂ ಒಂದ್ ವೇಳೆ ಡಿ ಸಿ ಎಂ ಸ್ಥಾನ ಸರ್, ಡಿ ಸಿ
ಕೇಳಿ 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 ಈಗ ನಾನು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆಂಟುವರೆಗೂ ಮನೆ ಈ ಪೂರ ಅವಧಿ ಐದು ವರ್ಷ ಅವಧಿಯಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕಂತ ಆಸೆ ಕೊಂಡು ಅವ್ರ ಅಭಿಮಾನಿಗಳು ಅವ್ರು ಮುಖ್ಯಮಂತ್ರಿ ಆಗಬೇಕಂತ ಆಸೆ ಆಸೆ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಆದಮೇಲೆ ಸಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕಂತ ನಾನು ಭಾವಿಸ್ತೇನೆ, ನಾನು ಆಗಬೇಕಂತ ಅವರು.
ಸರ್, ಈಗ ಬಹುತೇಕ ಶಾಸಕರ ಶಾಸಕರ ಬೆಂಬಲ ಸಿದ್ದರಾಮಯ್ಯ ಅವ್ರಿಗೆ ಇರ್ತಕ್ಕಂಥದ್ದು ಸರ್.
ಸರ್, ಯಾವಾಗಲೂ ಶ ಎಲ್ಲ ಶಾಸಕರ ಬೆಂಬಲ ಸಿದ್ದರಾಮಯ್ಯ ಸಿದ್ದರಾಮಯ್ಯಗೆ ಇರೋದು. ಈಗ ಒಂದು ನಿಮಿಷ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಏನಿದ್ರು ತೀರ್ಮಾನ ಯಾರು ಮಾಡೋರು? ಹೈಕಮಾಂಡ್ ಮಾಡಬೇಕಾಗಿರೋದು. ಈಗ ಹೇಳ್ತಲ್ಲ, ಮ ಮನೆ ಇವ್ರು ಬಂದಿದ್ದರು, ಯಾ ಸುರ್ಜೇವಾಲ ಅವ್ರು ಬಂದಿದ್ದರು, ಸುರ್ಜ ಸುರ್ಜೇವಾಲ ಅಲ್ಲ ವೇಣುಗೋಪಾಲ್ ಅವ್ರು ಬಂದಿದ್ದರು. ವೇಣುಗೋಪಾಲ್ ಏನಂದರು, ಯಾವುದು ಆ ಥರ ಒಪ್ಪಂದ ಏನಾಗಲಿಲ್ಲ, ಆ ಥರ ಏನಿಲ್ಲ, ಸಿದ್ದರಾಮಯ್ಯನ ಮುಖ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂದರು. ದಸರಾ ಟೈಮಲ್ಲಿ ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟರು. ದಸರಾ ಟೈಮಲ್ಲಿ ಮೈಸೂರಲ್ಲಿ ಒಂದು ಹೇಳಿಕೆ ಕೊಟ್ಟರು ಮಾಧ್ಯಮಕ್ಕೆ, ಏನಂತ, ನಾನು ಈ ಐದು ವರ್ಷ ಪೂರ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ರು. ಡಿ ಡಿ ಕೆ ಶಿವಕುಮಾರ್ ಅವ್ರು ಏನಂದ್ರು, ಅಧ್ಯಕ್ಷರು ಏನಂದರು, ಸಿದ್ದರಾಮಯ್ಯ ಹೇಳ್ತಾರೆ ನಿಜ, ಅವರೇ ಈ ಐದು ವರ್ಷ ಮುಖ್ಯಮಂತ್ರಿ ಅಂತ ಅವರು ಹೇಳಿದ್ದಾರೆ. ಮೊನ್ನೆ ಒಂದು ನಿಮಿಷ ಕಂಪ್ಲೀಟ್ ಕಂಪ್ಲೀಟ್ ಮಾಡಕ್ಕೆ ಹೇಳ್ರಿ, ಕಂಪ್ಲೀಟ್ ಮಾಡಕ್ಕೆ ಕೊಡ್ರಿ. ಮೂರು ದಿನ ಆಯ್ತು, ಮೂರು ದಿನ ನಾಲ್ಕು ದಿನ ಆಗಿದೆ. ನಮ್ಮ ex M P D K Suresh ಅವರು ಏನಂದರು, ಸಿದ್ದರಾಮಯ್ಯನೇ ಐದು ವರ್ಷ ಮುಖ್ಯಮಂತ್ರಿ ಮುಖ್ಯ ಮುಖ್ಯಮಂತ್ರಿ ಆಗಿರ್ತಾರೆ, ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಗೂ ಅವ್ರ ನೇತೃತ್ವದಲ್ಲೇ ಎಲೆಕ್ಷನ್ ಹೋಗ್ತೀನಿ ಅಂತ ಹೇಳಿದ್ದಾರೆ ಸುರೇಶ್ ಅವರು. ಮತ್ತೆ ಎಲ್ಲಿದ್ದೆ ಗೊಂದಲ?
ಆದ್ರೆ ಮತ್ತೆ ಡಿ ಕೆ ಶಿವಕುಮಾರ್ ಅವ್ರ ನಡೆ ನೋಡಿದ್ರೆ ಅವ್ರೆಲ್ಲೋ ಸಿ ಎಂ ಆಗ್ಲೇಬೇಕು ಅನ್ನೋದು ಪಟ್ಟು ಹಿಡ್ದಿದ್ದಾರೆ ಅಂತ ಅನ್ಸಲ್ಲ ಏನ್ ಸರ್ ನಿಮ್ಗೆ?
ಆ ಥರ ಏನು ಈಗ ಆ ಥರ ಏನೇನೂ ಇಲ್ಲ. ಅವ್ರು ಅವತ್ತಿಂದ ದೇವ್ರ ಭಕ್ತರು ಅವರು. ಅವ್ರು ಸಿದ್ದರಾ ಡಿ ಕೆ ಶಿವಕುಮಾರ್ ಇವತ್ತಿಂದ ಅಲ್ಲ, ಹಿಂದೆಯಿಂದನೂ ಅವ್ರು ದೇವ್ರ ಭಕ್ತರು. ಆವಾಗವಾಗ ದೇವಸ್ಥಾನ ಹೋಗ್ತಾನೆ ಇರ್ತಾರೆ ಅವರು.
ಸರ್, ಈಗ ನವೆಂಬರ್ ಕ್ರಾಂತಿ ವಿಚಾರ ಯಾವ ಕಾರಣಕ್ಕಾಗಿ ಬರ್ತಪ್ಪ? ಅದೇ ಈಗ ಮುನ್ನೆಲೆಗೆ ಬಂದಿದೆ ಸರ್.
ಯಾವ ಕ್ರಾಂತಿ ಇಲ್ವೇ ಇಲ್ಲ ರೀ, ಬಿ ಜೆ ಪಿ ಅವ್ರು ಸೃಷ್ಟಿ ಮಾಡ್ಕೊಂಡಿರೋದು.
ಈಗ
ಒಂದು ನಿಮಿಷ, ಬಿ ಬಿ ಜೆ ಪಿಯವರು ಸೃಷ್ಟಿ ಮಾಡ್ಕೊಂಡಿರೋದು, ಯಾವ ಕ್ರಾಂತಿನೂ ಇಲ್ಲ.
ಅಲ್ಲ ಸರ್,
ಮೊದಲೇ ಬಿ ಜೆ ಪಿ ಪಕ್ಷದಲ್ಲಿದೆಯಲ್ಲ ಇಂಟರ್ನಲ್ ಪ್ರಾಬ್ಲಮ್ ಅವ್ರದ್ದು. ಮುಂಚೆ ಎರಡು ಮೂರು ಗುಂಪಿದೆ, ಈಗ ಐದು ಗುಂಪಾಗಿದೆ ಅವ್ರದ್ದು. ಏನು ಹೇಳಿ, ಒಬ್ಬೊಬ್ಬರು ಮುಖಾನೇ ನೋಡಲ್ಲ ಅಂತೆ. ಜನಗಳು ಮಾಧ್ಯಮದವ್ರು ಬಂದರೆ ಸ್ವಲ್ಪ ಮಾತಾಡ್ಕೊತಾರೆ. ಹೊರಗಡೆ ಎಲ್ಲ ನಾವು ಕೂತ್ಕೊಂಡ್ರೆ ಒಬ್ರಿಗೊಬ್ರು ಮುಖ ನೋಡೋಕೆ ಸಿದ್ಧ ಇಲ್ಲ. ಅಶೋಕ್ ಅವರು ವಿಜೇಂದ್ರ ಮುಖ ನೋಡೋಕೆ ತಯಾರಿಲ್ಲ, ವಿಜೇಂದ್ರ ಅವ್ರ ಮುಖ ನೋಡೋಕೆ ತಯಾರಿಲ್ಲ. ಒಂಥರ ಒಂದು ಕಡೆ ಯತ್ನಾಲ್, ಒಂದು ಕಡೆ ವಿಶ್ವನಾಥ್, ಇವರು ನಮ್ಮ ಶಿವಮೊಗ್ಗ ಈಶ್ವರಪ್ಪ ಅವರು ಈಶ್ವರಪ್ಪ ಅವರು ಅವ್ರದ್ದೆಲ್ಲ ಆ ಗೊಂದಲ ಸರಿಪಡಿಸ್ಕೊಳ್ಳೋಕೆ ಹೇಳಿ ಅವ್ರಿಗೆ. ನಮ್ಮ ಪಕ್ಷದ ವಿಚಾರ ಅವ್ರಿಗೇನಿಕಂತೆ.
ಅಲ್ಲ ಸರ್, ಈಗ ಸಚಿವ ಸಂಪುಟ ವಿಚಾರ
ಸರ್, ಮತ್ತೊಂದ್ ಕಡೆ ಸರ್, ಮತ್ತೆ ಡಿ ಕೆ ಶಿವಕುಮಾರ್ ಅವರು ಯಾವ್ಯಾವ ಸಂದರ್ಭದಲ್ಲಿ ಹೈಕಮಾಂಡ್ ಯಾರನ್ನ ಎಲ್ಲಿಡಬೇಕು ಅಂತ ಗೊತ್ತು, ಶಾಸಕರ ಸಂಖ್ಯಾಬಲನೇ ಮುಖ್ಯ ಆಗಿಲ್ಲ ಅಂತ ಹೇಳ್ತಕ್ಕಂಥ ಸರ್ ಅವರು.
ಈಗ ನೋಡ್ರಿ, ನಾನು ಒಂದೇ ಹೇಳೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನಾವು ಹೈಕಮಾಂಡ್ ಗೆರೆ ಹಾಕಿದ್ದು ನಾವು ಯಾರೂ ದಾಟಲ್ಲ.
ಸಂಪುಟ ವಿಸ್ತರಣೆ ಆಗುತ್ತೆ ಸರ್.
ಸಂಪುಟ ವಿಸ್ತರಣೆ ಆಗತ್ತೆ.
ಅದು ಆಗ್ಬಹುದು, ಅದು ತೀರ್ಮಾನ ಯಾರು ಮಾಡಬೇಕಾಗಿರೋದು?
ಈಗ ಬೈರೇಗೌಡರಂತ ಹಿರಿಯ ಸಚಿವರ ನಾವು ತ್ಯಾಗನೂ ಮಾಡ್ತೀವಿ,
ಹೈಕಮಾಂಡೇ ತೀರ್ಮಾನ ಮಾಡಬೇಕು. ಈಗ ನಾನು ನಾನು ಈಗ ವಿಜಯನಗರಲ್ಲಿ ಅಂದೆ, ಈಗ ನನಗೆ ನೀವು ಡಿ ಸಿ ಎಮ್ ಹಂಗೆ ಹಿಂಗೆ ಅಂತ ಕೇಳ್ತಾ ಇದ್ದೀರಾ. ನಾನೆಂದೆ ಆ ಡಿ ಸಿ ಎಮ್ ಮಾಡಬೇಕಾಗಿ ಯಾರು ಮಾಡಬೇಕಾಗ್ತದೆ? ನೀವು ಮಾಡೋಕ್ಕಾಗ್ತದಾ?
ಶಾಸಕರು ಮಾಡಬೇಕು, ಹೈಕಮಾಂಡ್ ಮಾಡಬೇಕು,
ಹೈಕಮಾಂಡ್ ಮಾಡಬೇಕಾಗಿರೋದು. ಹೈಕಮ್ ಕೇಳಿ ಒಂದು ನಿಮಿಷ, ಹೈಕಮಾಂಡ್ ಹೈಕಮಾಂಡ್ ಮಾಡಬೇಕಾಗಿರೋದು.
ಆದ್ರೆ ಡಿ ಸಿ ಎಂ ಆಗ್ತೀರಿ ಸರ್ ನೀವು.
ಹೈಕಮಾಂಡ್ ಏನು ಮಾಡಿದ್ರು ಅದಕ್ಕೆ ಒಪ್ಕೊತೀನಿ. ಹೈಕಮಾಂಡ್ ಬೇಡ, ನಿನ್ನ ಪಕ್ಷಕ್ಕೆ ಕೆಲಸ ಮಾಡು ಅಂತ ಹೇಳಿದ್ರೆ ಆ ಪಕ್ಷದ ಕೆಲಸ ಮಾಡೋಕ್ಕೂ ಸಿದ್ಧ ನಾನು.
ಸಚಿವ ಸ್ಥಾನಕ್ಕೆ ತ್ಯಾಗಕ್ಕೂ ಸಿದ್ಧರಿದ್ದೀರಿ.
ಡಿ ಸಿ ಎಂ.
ಸಿ, ನಾನು ಪಕ್ಷನ ಶಿಸ್ತಿನ ಸ್ಥಾಯಿ ಸಿಪಾಯಿ. ನಾನು ಪಕ್ಷ ಏನು ಹೇಳ್ತಾರೆ ಅದು ಕೇಳ್ತೀನಿ ನಾನು.
ಅಲ್ಲ ಸರ್.
ಸದ್ಯ ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗಿದ್ದು ಯಾವ ಕಾರಣಕ್ಕೆ ಅನ್ನೋ ಗುಟ್ಟನ್ನ ಯಾರೂ ಬಿಟ್ಟುಕೊಟ್ಟಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಕ್ರಾಂತಿ ಆಗುತ್ತಾ ಅಥವಾ ಸರ್ಕಾರದಲ್ಲಿ ಕ್ರಾಂತಿ ಆಗುತ್ತಾ, ಎಲ್ಲಿಂದ ಬದಲಾವಣೆ ಶುರುವಾಗುತ್ತೆ ಅನ್ನೋದು ಸದ್ಯಕ್ಕೆ ನಿಗೂಢವಾಗಿದೆ.